ನಾನು ಅದಕ್ಕೆ ಫಸ್ಟಿಗೆ ಏನು ಗೊತ್ತಾಗಬಾರ್ದು ಅಂತಾನೆ ನೋಡಿಲ್ಲ.
ಹತ್ತು ಬಿಡ್ತಾರೆ ಅನ್ಸುತ್ತೆ.
ಈ
ಸ್ಟ್ರೈಟ್ ಬನ್ನಿ ಸರ್, ಈ ಈ ವಿಂಡೋ ಸ್ಟ್ರೈಟ್ ಬನ್ನಿ, ಇದು ಓವರ್ಲ್ಯಾಪ್ ಆಗುತ್ತೆ. ಹ್ಞೂ
ಸರಿ ಸರಿ ಆಯ್ತು. ಥೋ, ಸರಿ ಆಯ್ತು.
ಸರಿ ಆಯ್ತು ಬಿಡು. ಹಂಗ ಹೆಂಗ್ ಹೇಳ್ಬೇಕಂದ?
ಸರಿ ಬಿಡು, ಆಯ್ತು. ಆ ಥರ ತಾನೇ ಮಾ.
ಹಲೋ.
ಹಲೋ ಅಲ್ಲ, ನಿಧಾನ, ಅದು ಬೇಜಾರ್ ಕಣ.
ನಮ್ಮ ಮಗ್ಳಿಗೆ
ಸರ್ ಕೊಡಿಸ್ಬೇಕಾಗಿತ್ತು, ಅಲ್ಲಿ ಪಾಸ್ ಬೇಡ ಅಂದ್ರೆ ಫ್ರೆಂಡಿಗೆ ಹೇಳ್ತಾ ಇದ್ದೀರಲ್ವಾ, ರಿಕ್ವೆಸ್ಟ್ ಕೊಡಿಸ್ಬೇಕಾಗಿತ್ತು.
ಕೊಡ್ಸ್ಬೇಕಾಗಿತ್ತು ಕಣ.
ಒಂದು ಸಾವಿರ.
ಅಪ್ಪ, ಪಾಠ ಓದ್ಬೇಡ ನೀನು.
ಏ ಸುಮ್ಮನೆ ಕುತ್ಕೋ, ನನ್ನ ಕಷ್ಟ ನನಗೆ.
Rolling sir, action.
ಪಂಚೆ ಹಾಕಿದ್ದಾರೆ ಆ್ಯಕ್ಚುಲಿ. ಮತ್ತೆ ಯಾರು ಬಂದಿದ್ದಾರೆ ನೋಡಿದ್ರೆ, ಅವರು ಬಂದಿದ್ದಾರೆ. ವಾಶ್ರೂಮ್ಗೆ ಅರ್ಜೆಂಟ್ ಆಗುತ್ತೆ,
ಪೇಪರ್ ಹಾಕೋ.
ಆದರೂ ಅವ್ರು ಬಿಡ್ತಿಲ್ಲ. ಏನು ಮಾಡಿ ಅಂತಲೇ ನಾವು.
ತಲೆ ತಿರುಗ್ತಾ.
ಪ್ರೊಡಕ್ಷನ್ ಟೀಮ್, ಟೀ ಬೇಕಿತ್ತು.
ಇಟ್ಕೊಳ್ಳಿ, ಎಲ್ಲ ತಂದಿಟ್ಟಿಲ್ವಾ? ಇನ್ನೇನ್ ಮಾಡ್ತಾರೆ, ನಾನು ಇಟ್ಕೊಟ್ಬಿಡ್ತೀನಿ ಅದನ್ನ.
ಅಮ್ಮ.
Heroine.
Heroine, hi. Hero, hi. ಹೇಗಿದೆ?
ಆಹಾ, ಅಪ್ಪ ಫ್ಲವರ್, ಅಪ್ಪ flower. I love you, ma.
ನನ್ನನ್ನು ಕ್ಷಮಿಸ್ಬಿಡು, ನಾನು ಬೇರೆಯವ್ರನ್ನ ಲವ್ ಮಾಡ್ತಾ ಇದ್ದೀನಿ. ಲವ್ ಯಪ್ಪ.
ಅವ್ರೆ
I love you Ammu,
Thank you, Appa.
love you ಡಾ.
I love you, Mama.
ಅವ್ವ.
Rolling Shri action.
ಬೇಡಿ.
ಆಯ್ತಾ? ಹಾಂ, ಒಂದೆರಡು ತುತ್ತು ತಿನ್ಬೇಕು ಸಾಕು.
ತಿಂತಿದ್ದಾಳೆ.
ಹ್ಞೂ ಒಂದು ನಮಸ್ಕಾರ ಮಾಡ್ತೀರಾ, ನಮಸ್ಕಾರ ಇದಾಯಿತು. ಅದಾದಮೇಲೆ ಹಿಂಗೆ ಫೋನ್ ಆಫ್ ಮಾಡಿದ್ರೆ ಫೋನ್ ಜೋಬಲ್ಲಿ ಹಾಕೊಂಡು ಹಂಗೆ ತಿರ್ಗಿ ಹಂಗೆ ಹೋಗ್ತೀರಾ.
ನೀರು ತಂಬ.
ಪ್ರೊಡಕ್ಷನ್ ಅವ್ರ ಹತ್ರ ಕೇಳಿ, ನನ್ನ ಹತ್ರ ಕೇಳಿದ್ರೆ?
ನೀನು ಅಸಿಸ್ಟೆಂಟ್,
ನಿನ್ನ ಅಸಿಸ್ಟೆಂಟಾ?
ನಿನ್ನ ಅಸಿಸ್ಟೆಂಟ್ ನೀನು.
ಹೇ ಹೇ, Personal assistant.
ಪರ್ಸ್ನಲ್.
Ready.
ಹಾಂ, ಆಕ್ಷನ್.
Hello, family. Welcome back to my YouTube channel.
ಏ, ಕರೆಕ್ಟಾಗಿ ಇಟ್ಕೊಳ್ರಿ. ಯಾಕ್ರಿ?
ಮೇಲೆ ಇಟ್ಕೊಂಡ್ರಿ.
ಏಯ್ ಏಯ್ ಅಪ್ಪ, ಏನ್ ಮಾಡ್ತಿದ್ದೀರಾ?
ಕೊಂಡೊಂದು
ಬ್ರೋ, ಲೈಟ್ ಬೇಕಾ?
ನಿನ್ ಫೋನಲ್ಲಿ ಹೆಂಗ್ ಬರ್ತಿದೆ ನೋಡು.
ಅಪ್ಪ, ಆಕ್ಷನ್.
ನಿಕ್ಕ ನಿಕ್ಕ
ಕ್ಯಾಮ್ರಾದ ಒಂಥರ, ಫೋನಿಂದ ಒಂಥರ.
ಅಪ್ಪ,
ತಡೀರಿ, ಬರ್ಬೇಡಿ.
ಚೆನ್ನಾಗಿ ಮಾಡಿ, ಆಲ್ the best. ನಾನು ಇಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಅಪ್ಪ, ವ್ಲಾಗ್ ಮಾಡ್ತಿದ್ದೀನಿ.
ನನ್ನ ಫೋನ್ದು
ಎತ್ಕೊಂಡು.
ಇವಾಗ ಒಂದು ಹಾವಿದೆ, ಹಿಂಗೆ ಹೊಡೋದಂದ್ರೆ ಸೇಮ್.
ಪೇಪರ್ ಹಾಸನ.
ಆಯ್ತಾ? ಇಲ್ಲ.
ಅವತ್ತು ಶಶಿ ಬಂದಿದ್ರು, ಇವತ್ತು ಹೆಂಗೆ ಇದ್ದಾರೆ ಅಂದರೆ ತೋರ್ಸು.
ಹೆಂಗಿದಾರಾ?
ಹ್ಞೂ, ಹೋಗ್ತಿದ್ದಾರೆ.
ಬೇಜಾರಾಗ್ತಿದ್ಯಾ? ಓಕೆ, ಬೇಜಾರಿಲ್ವಾ?
ಹ್ಮ್ ಮತ್ತೆ ಹಂಗು ಹಿಂಗೆ ಮಾಡ್ತಾಳೆ.
ಇಲ್ವಾ? ಓಕೆ, ಕಳಿಸ್ಬಿಡೋಣ ಅವ್ರನ್ನ.
ಹ್ಞೂ, ಓಡೆ ಓಡೋಗಿಲ್ಲಿ.
ಅಯ್ಯನು.
ಶಶಿಗಳು ಹಂಗೆ ಹೆಂಗೆ ಹೇಳ್ತಾರೆ ಗೊತ್ತಾ? ಇಲ್ಲಿ ನೋಡಿ, ಹಿಂಗೆ ಹೇಳ್ತೀರ,
ಹಾಂ,
ನನಗೆ ಬೇಜಾರು, ನಾನು ನಡ್ಕೊಂಡು ಹೊಂಟೈತೆ.
ಹಂಗೆ ಹೇಳ್ತಾರೆ.
ಜೆ ಪಿ ಸರ್ ಏನಂತಾರೆ?
ನೀವು ಹೇಳಿ.
ಏನು ಹೇಳಿ, ನಾನು ಟ್ರೈನ್ ಬರುತ್ತೆ ಹತ್ಕೊಂಡು ಹೋಗ್ತೀನಿ.
ಅವ್ರು ಉಳ್ಸೆ
ಆ ಥರ
ಆ?
ಉಳ್ಸೆ ಮಾಡ್ಕೊಂಡು.
ಟ್ರೈನ್ ಸಿಕ್ಕಿಲ್ಲ ಅಂದರೆ ಬಸ್ ಹತ್ಕೊಂಡು ಹೋಗ್ತೀನಪ್ಪ ನಾನು.
ಶಶಿ ಬ್ರೋ ಡೈಲಿ ಕಾಮಿಡಿ ಮಾಡ್ತಾರೆ ಫ್ರೆಂಡ್ಸ್.
ಹೆಂಗೆ ಕಾಮಿಡಿ ಮಾಡ್ತಾರೆ ಫ್ರಾನ್ಸ್?
ಫ್ರಾನ್ಸ್.
ತುಂಬ ಕೆಟ್ಟ ಮಾಡ್ತಾರೆ ಡೈಲಿ ಡೈಲಿ
ಏನ್ ಕಿತಾಪತಿ ಮಾಡ್ತಾರೆ? ಏನ್?
ನೀನೇ ಕಿತಾಪತಿ ಮಾಡೋದು.
ಡೈಲಿ ಫೋನ್ ನೋಡ್ತಿರ್ತಾರೆ, ಟಿ ವಿ ನೋಡ್ತಿರ್ತಾರೆ, ಪಬ್ಜಿ ಆಡ್ತಿರ್ತಾರೆ, ಸ್ನೇಕ್ ಆಟ ಆಡ್ತಿರ್ತಾರೆ, ಮತ್ತೆ ಮತ್ತೆ ಲೂಡೋ ಆಡ್ತಿದ್ದಾರೆ. ಏನೇನು ಮಾಡ್ತಾರೆ ಗೊತ್ತಾ? ಫೈವ್ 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 ಕಿತಾಪತಿ.